ನಮಸ್ಕಾರ ಸ್ನೇಹಿತರೆ, Secret ಲೋಕ ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಜೀವನದಲ್ಲಿ ಯಾವಾಗಲಾದರೂ ಹೀಗೆ ಆಗಿದೆಯೇ? ರಾತ್ರಿಯ ಮಧ್ಯರಾತ್ರಿ ಮಲಗಿದಾಗ ಹಠಾತ್ತನೆ ಯಾರೋ ನಿಮ್ಮ ಹತ್ತಿರ ನಿಂತಿದ್ದಾರೆ ಅನ್ನುವ ಭಾವನೆ. ನೀವು ಕಣ್ಣು ತೆರೆಯುತ್ತೀರಾ, ಆದರೆ ಅಲ್ಲಿ ಯಾರೂ ಇರೋದಿಲ್ಲ. ನೀವು ಅದನ್ನು ಕನಸು ಅಂತ ನಂಬುತ್ತೀರಾ, ಆದರೆ ಮುಂಬೈನಲ್ಲೊಂದು ಆಸ್ಪತ್ರೆ ಇದೆ. ಅಲ್ಲಿ ಈ ಅನುಭವ ಕನಸು ಅಲ್ಲ, ಜನರು ನಿಜವಾಗಿಯೇ ಅನುಭವಿಸಿದ್ದಾರೆ ಅನ್ನುವ ಮಾತು ಹರಿದಾಡಿದೆ. ಹೌದು ಸ್ನೇಹಿತರೆ, ಜೀವ ಉಳಿಸಬೇಕಾದ ಸ್ಥಳವೇ ಜನರ ಪ್ರಕಾರ ನಡುಕ ಹುಟ್ಟಿಸುವ ಆತ್ಮಗಳ ಅಂಗಳವಾಗಿದೆ. ಇಂದು ನಾವು ಹೋಗುತ್ತಿರುವೆವು ಕಲಾವತಿ ಆಸ್ಪತ್ರೆಯ ಕತ್ತಲೆಯೊಳಗೆ. ಅಲ್ಲಿ ಏನು ನಡೆದಿದೆ? ನಿಜಕ್ಕೂ ಆತ್ಮಗಳ ಆಟ ನಡೆಯುತ್ತಿದೆಯಾ ಅಥವಾ ಇದು ಜನರ ಭ್ರಮೆಯೋ? ಸ್ನೇಹಿತರೆ, ಅದನ್ನು ತಿಳಿಯೋದಕ್ಕೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ಸ್ಥಳದ ಇತಿಹಾಸ ನೋಡೋಣ ಬನ್ನಿ. ಯಾವುದೇ ಹಾಂಟೆಡ್ ಜಾಗಕ್ಕೂ ಒಂದು ಪಾಸ್ಟ್ ಇರುತ್ತದೆ. ಅಲ್ಲಿ ನಡೆದ ಘಟನೆಗಳೇ ಅದನ್ನು ಹಾಂಟೆಡ್ ಆಗಿ ಮಾಡುತ್ತವೆ. ಈ ಕಲಾವತಿ ಆಸ್ಪತ್ರೆ ಮುಂಬೈನಲ್ಲಿರುವ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಆಗಿತ್ತು. ಇದನ್ನು 1920-30ರ ಅವಧಿಯಲ್ಲಿ ನಿರ್ಮಿಸಲಾಗುತ್ತದೆ. ಆಗ ತಾನೇ ಮುಂಬೈ ಒಂದು ದೊಡ್ಡ ಇಂಡಸ್ಟ್ರಿಯಲ್ ಸಿಟಿ ಆಗ್ತಾ ಇತ್ತು. ಆ ಸಮಯದಲ್ಲಿಯೇ ಬಡವರು ಚಿಕಿತ್ಸೆ ಪಡೆಯಲು ದೊಡ್ಡ ಕಷ್ಟಪಡುತ್ತಿದ್ದರು. ಅವರಿಗಾಗಿಯೇ ಈ ಹಾಸ್ಪಿಟಲ್ ನಿರ್ಮಿಸಲಾಯಿತು ಎಂದು ಹೇಳಲಾಗುತ್ತದೆ. ಈ ಆಸ್ಪತ್ರೆ ಒಂದು ಮಹಿಳೆಯ ಹೆಸರಿನಲ್ಲಿ ಇತ್ತು. ಕಲಾವತಿ ಅವರು ಶ್ರೀಮಂತ ಕುಟುಂಬದವರು. ಅವರ ಕೊಡುಗೆಯಿಂದ ಬಡ ಜನರಿಗೆ ಚಿಕಿತ್ಸೆ ಸಿಗಲಿ ಎಂದು ಈ ಆಸ್ಪತ್ರೆ ಪ್ರಾರಂಭಿಸಲಾಯಿತು. ಹೀಗಾಗಿಯೇ ಇದನ್ನು ಕಲಾವತಿ ಆಸ್ಪತ್ರೆ ಅಂತ ಕರೆಯಲಾಯಿತು. ಆದರೆ ಹಾಸ್ಪಿಟಲ್ ನಿರ್ಮಾಣವಾಗಿದ್ದ ಜಾಗದ ಬಗ್ಗೆ ಒಂದು ಭಯಾನಕ ಕಥೆ ಇದೆ. ಜನರ ಪ್ರಕಾರ ಈ ಜಾಗದಲ್ಲಿ ಮೊದಲು ಸ್ಮಶಾನ ಇತ್ತು. ಬ್ರಿಟಿಷರ ಕಾಲದಲ್ಲಿ ಕೆಲ ಸತ್ತವರ ಶವಗಳನ್ನು ಸರಿಯಾಗಿ ದಹಿಸದೆ ಅಲ್ಲಿ ಹೂಳಲಾಗುತ್ತಿತ್ತು. ಅವರು ಶಾಂತಿ ಪಡೆಯಲಿಲ್ಲ, ಅವರ ಆತ್ಮಗಳು ಅಲ್ಲೇ ಅಲೆದಾಡುತ್ತಿವೆ ಎಂದು ಸ್ಥಳೀಯರು ನಂಬುತ್ತಿದ್ದಾರೆ. ಈ ಹಾಸ್ಪಿಟಲ್ ಆರಂಭವಾದ ಕೆಲ ವರ್ಷಗಳಲ್ಲೇ ವಿಚಿತ್ರ ಘಟನೆಗಳು ಶುರುವಾಗುತ್ತವೆ. ಇದ್ದಕ್ಕಿದ್ದಂತೆ ರೋಗಿಗಳು ಆಕಸ್ಮಿಕವಾಗಿ ಸಾಯುವುದು, ವಾರ್ಡ್ನಲ್ಲಿ ಯಾರೋ ನಡೆದಾಡುವ ಶಬ್ದ, ಅಳುವ ಶಬ್ದ, ಕೂಗುವ ಶಬ್ದಗಳು ಎಲ್ಲರ ಕಿವಿಗೆ ಬೀಳುತ್ತಿದ್ದವು. ಈ ಎಲ್ಲ ಘಟನೆಗಳಿಂದ ಈ ಆಸ್ಪತ್ರೆ ಒಂದು ಹಾಂಟೆಡ್ ಪ್ಲೇಸ್ ಆಗಿ ಬದಲಾಗುತ್ತದೆ. ಬನ್ನಿ ಸ್ನೇಹಿತರೆ, ಇದರ ಹಲವು ಉದಾಹರಣೆಗಳಿವೆ, ನೋಡೋಣ. ಸ್ನೇಹಿತರೆ, ಕಲಾವತಿ ಆಸ್ಪತ್ರೆಯ ಹೆಸರು ಸಾಮಾನ್ಯ ಆಸ್ಪತ್ರೆಯಂತೆ ಇರಲಿಲ್ಲ. ಇಲ್ಲಿ ಕೆಲಸ ಮಾಡುತ್ತಿದ್ದ ನರ್ಸ್ಗಳು, ವೈದ್ಯರು, ಕಾವಲುಗಾರರು ಎಲ್ಲರಿಗೂ ಹೃದಯ ನಡುಗಿಸುವ ಅನೇಕ ಅನುಭವಗಳಾಗಿವೆ. ಸ್ನೇಹಿತರೆ, 1970ರ ದಶಕದಲ್ಲಿ ಮೊದಲಿಗೆ ಒಂದು ಘಟನೆ ಕಂಡುಬರುತ್ತದೆ. ಆ ಸಮಯದಲ್ಲಿ ರಾತ್ರಿ ಕರ್ತವ್ಯ ಮಾಡುತ್ತಿದ್ದ ನರ್ಸ್ಗಳು ಹೇಳಿದ್ದೇನು ಗೊತ್ತಾ? ವಾರ್ಡ್ ಒಳಗೆ ಬಿಳಿ ಸೀರೆ ಹಾಕಿಕೊಂಡ ಹೆಂಗಸು ಕಾಣಿಸುತ್ತಾಳೆ, ಆದರೆ ಅವಳ ಮುಖ ಸ್ಪಷ್ಟವಾಗಿ ಕಾಣುವುದಿಲ್ಲ. ಅವಳು ಹತ್ತಿರ ಬಂದು ಕೆಲವೊಮ್ಮೆ ನಗುತ್ತಾಳೆ, ಕೆಲವೊಮ್ಮೆ ಅಳುತ್ತಾಳೆ. ಆದರೆ ನಾವು ಕೈ ಚಾಚಿದ್ರೆ ಅವಳು ಮಾಯವಾಗಿ ಬಿಡುತ್ತಾಳೆ ಎಂದು ಅವರು ಹೇಳಿದ್ದರು. ಇದನ್ನು ಕೇಳಿದ ನಿಮಗೆ ನಂಬಿಕೆಯಾಗುತ್ತದೆಯೇ ಅಥವಾ ರಾತ್ರಿ ಕೆಲಸದ ಒತ್ತಡದಿಂದ ಬಂದ ಭ್ರಮೆ ಅಂತ ಹೇಳುತ್ತೀರಾ?
ಸ್ನೇಹಿತರೆ, ಇನ್ನೊಂದು ಎದೆ ನಡುಗಿಸುವ ಘಟನೆ. ಆಸ್ಪತ್ರೆಯ ಶವಗಳನ್ನು ಇಡುವ ಕೊಠಡಿ ಅಂದರೆ ಮಾರ್ಚುರಿ. ಅಲ್ಲಿ ರಾತ್ರಿ ಹೊತ್ತು ಬಾಗಿಲುಗಳನ್ನು ಬೀಗ ಹಾಕಿರುತ್ತಿದ್ದರು. ಆದರೆ ಬೆಳಿಗ್ಗೆ ನೋಡಿದಾಗ ಬಾಗಿಲು ಸ್ವತಃ ತೆರೆದಿರುತ್ತಿತ್ತು. ಆ ರಾತ್ರಿ ಯಾವುದೇ ಶವಗಳನ್ನು ಒಳಗೆ ಇಟ್ಟಿರಲಿಲ್ಲ. ಆದರೆ ಒಳಗಿನಿಂದ ಅಳುವ ಶಬ್ದ ಕೇಳಿಸಿತೆಂದು ಕಾವಲುಗಾರ ಹೇಳಿದ್ದಾನೆ. ಸ್ನೇಹಿತರೆ, ಒಂದು ದಿನ ಇದೇ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಯೊಬ್ಬನು ಸತ್ತಿರುತ್ತಾನೆ. ಅವನ ಶವವನ್ನು ಅದೇ ಹಾಸಿಗೆ ಮೇಲೆಯೇ ಬಿಟ್ಟು ಸಂಬಂಧಿಕರಿಗೆ ಸುದ್ದಿ ಕಳುಹಿಸಿರುತ್ತಾರೆ. ಆದರೆ ಅದೇ ರಾತ್ರಿ ಕರ್ತವ್ಯ ಮಾಡುತ್ತಿದ್ದ ನರ್ಸ್ ಒಳಗೆ ಹೋಗಿ ನೋಡಿದಾಗ ಆ ಶವ ಹಾಸಿಗೆ ಮೇಲೆ ಕುಳಿತಂತೆ ಕಂಡುಬರುತ್ತದೆ. ಅವಳು ಬೆಚ್ಚಿ ಬಿದ್ದು ಕಿರುಚುತ್ತಾ ಹೊರಗೆ ಓಡಿ ಬರುತ್ತಾಳೆ. ಆದರೆ ಇತರ ಸಿಬ್ಬಂದಿ ಒಳಗೆ ಹೋಗಿ ನೋಡಿದಾಗ ಶವ ಶಾಂತವಾಗಿ ಮಲಗಿದ ಸ್ಥಿತಿಯಲ್ಲಿಯೇ ಇತ್ತು. ಇಂತಹ ವಿಚಿತ್ರ ಘಟನೆಗಳು ಜನರನ್ನು ಇನ್ನೂ ಹೆಚ್ಚು ಬೆದರಿಕೆಗೆ ಗುರಿ ಮಾಡಿದವು. ಸ್ನೇಹಿತರೆ, ಇದೇ ಹಾಸ್ಪಿಟಲ್ನ ವಾಚ್ಮ್ಯಾನ್ ಒಬ್ಬ ತನಗೆ ಆದ ಅನುಭವವನ್ನು ಈ ರೀತಿಯಾಗಿ ಹೇಳಿದ್ದಾನೆ. ರಾತ್ರಿಯ ಮೌನದಲ್ಲಿ ದಾರಿಯ ಕೊನೆಯಿಂದ ಯಾರೋ ನನ್ನನ್ನು ಡಾಕ್ಟರ್ ಡಾಕ್ಟರ್ ಎಂದು ಕರೆದರು. ನಾನು ಅಲ್ಲಿಗೆ ಹೋದಾಗ ದಾರಿ ಕತ್ತಲೆಯಲ್ಲಿತ್ತು. ಬೆಳಕು ಹಚ್ಚಿದಾಗ ಯಾರೂ ಇರಲಿಲ್ಲ. ಆದರೆ ಹೆಜ್ಜೆ ಸದ್ದು ಹಿಂಬದಿಯಿಂದ ಬರುತ್ತಲೇ ಇತ್ತು. ಸ್ನೇಹಿತರೆ, ಈ ಸ್ಥಳದಲ್ಲಿ ನೀವು ಇದ್ದರೆ ಏನು ಮಾಡುತ್ತೀರಾ? ಇದು ಕೇವಲ ಗಾಳಿ ಕಥೆನಾ ಅಥವಾ ನಿಜವಾಗಿಯೇ ಆಸ್ಪತ್ರೆಯ ಗೋಡೆಗಳೊಳಗೆ ಕತ್ತಲೆ ಶಕ್ತಿಗಳ ಅಲೆದಾಟ ನಡೆಯುತ್ತಿದೆಯಾ? ಸ್ನೇಹಿತರೆ, ಇಷ್ಟೊಂದು ವರ್ಷಗಳಲ್ಲಿ ಕಲಾವತಿ ಆಸ್ಪತ್ರೆಯ ಬಗ್ಗೆ ಅನೇಕ ಹೃದಯ ನಡುಗಿಸುವ ಘಟನೆಗಳು ಹರಿದಾಡಿವೆ. ಆದರೆ ಅವುಗಳಲ್ಲಿ ಕೆಲವು ಕಥೆಗಳು ಇಂದಿಗೂ ಜನರ ನೆನಪಿನಲ್ಲಿ ಅಚ್ಚಳಿಯದಂತೆ ಉಳಿದಿವೆ. ದಿನ ರಾತ್ರಿ ವಾರ್ಡ್ನಲ್ಲಿ ನಡೆದ ಘಟನೆ ಇದು. ಒಮ್ಮೆ ತೀವ್ರ ಜ್ವರದಿಂದ ಬಳಲುತ್ತಿದ್ದ ರೋಗಿಯನ್ನು ವಾರ್ಡ್ನಲ್ಲಿ ಮಲಗಿಸಿರುತ್ತಾರೆ. ಅವನ ಹಾಸಿಗೆಯ ಪಕ್ಕದಲ್ಲಿಯೇ ಮಧ್ಯರಾತ್ರಿ ಯಾರೋ ಬಂದು ಮಲಗಿದಂತೆ ಕಾಣಿಸಿತು. ಆದರೆ ನರ್ಸ್ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಆ ರೋಗಿ ಬೆಚ್ಚಿ ಬಿದ್ದು ಹೇಳುತ್ತಾನೆ, ಅವಳು ಇಲ್ಲೇ ಮಲಗಿದಳು. ಅವಳು ಬಿಳಿ ಸೀರೆ ಹಾಕಿಕೊಂಡಿದ್ದಳು. ನನ್ನ ಕಡೆ ನೋಡಿ ನಗುತ್ತಿದ್ದಳು. ಇದಾದ ಕೆಲವೇ ಗಂಟೆಗಳಲ್ಲಿ ಆ ರೋಗಿ ಸಾವನ್ನಪ್ಪಿದ. ಅದರ ನಂತರ ಆ ಹಾಸಿಗೆಯನ್ನು ಹಲವಾರು ದಿನಗಳವರೆಗೆ ಖಾಲಿಯೇ ಬಿಟ್ಟಿದ್ದರು. ಸ್ನೇಹಿತರೆ, ಇದಕ್ಕಿಂತಲೂ ಭಯ ಹುಟ್ಟಿಸುವ ಘಟನೆಯೊಂದಿದೆ. ಒಂದು ದಿನ ವೈದ್ಯರು ರಾತ್ರಿ ತುರ್ತು ಕರೆಗಾಗಿ ಮೇಲಿನ ಮಹಡಿಯಿಂದ ಕೆಳಗೆ ಇಳಿಯಲು ಲಿಫ್ಟ್ ಅನ್ನು ಬಳಸಿರುತ್ತಾರೆ. ಲಿಫ್ಟ್ ಒಳಗೆ ಹೋಗಿದಾಗ ತಾವು ಒಬ್ಬರೇ ಇದ್ದೇವೆ ಎಂದು ಅಂದುಕೊಂಡಿರುತ್ತಾರೆ. ಆದರೆ ಕನ್ನಡಿಯಲ್ಲಿ ನೋಡಿ ಬೆಚ್ಚಿ ಬೀಳುತ್ತಾರೆ. ಅವರ ಹಿಂದೆ ಬಿಳಿ ಉಡುಪಿನ ಮಹಿಳೆ ನಿಂತಿದ್ದಳು. ಅವರು ತಕ್ಷಣ ಹಿಂದಕ್ಕೆ ತಿರುಗಿ ನೋಡಿದಾಗ ಯಾರೂ ಇರಲಿಲ್ಲ.
ಮತ್ತೆ ಕನ್ನಡಿಯ ಕಡೆ ನೋಡಿದಾಗ ಆಕೆಯ ನೆರಳು ಇನ್ನೂ ನಿಂತಿತ್ತು. ಅವರು ಲಿಫ್ಟ್ನಿಂದ ಹೊರಬಂದ ತಕ್ಷಣ ಕತ್ತಲೆಯ ದಾರಿಯಲ್ಲಿ ಬಾಗಿಲು ಬಡಿದು ಮುಚ್ಚಿದ ಶಬ್ದ ಕೇಳಿಸಿತು. ಸ್ನೇಹಿತರೆ, ಇನ್ನೊಂದು ದಿನ ಒಬ್ಬ ಕಾವಲುಗಾರ ರಾತ್ರಿ ಕರ್ತವ್ಯ ಮಾಡುತ್ತಿದ್ದ. ಮಧ್ಯರಾತ್ರಿ 3 ಗಂಟೆ ವೇಳೆಗೆ ಹತ್ತಿರದ ಕೊಠಡಿಯೊಳಗೆ ಯಾರೋ ಮಾತನಾಡುತ್ತಿರುವ ಶಬ್ದ ಕೇಳಿಸಿತು. ಅವನು ಧೈರ್ಯ ಮಾಡಿ ಬಾಗಿಲು ತೆರೆದು ನೋಡಿದಾಗ ಕೊಠಡಿ ಸಂಪೂರ್ಣವಾಗಿ ಖಾಲಿ. ಆದರೆ ನೆಲದ ಮೇಲೆ ಒದ್ದೆಯಾದ ಹೆಜ್ಜೆ ಗುರುತುಗಳು ಕಂಡುಬರುತ್ತವೆ. ಆ ಗುರುತುಗಳು ನಿಧಾನವಾಗಿ ದಾರಿಯ ಅಂಗಳದವರೆಗೂ ಹೋಗುತ್ತವೆ. ಆದರೆ ಅಲ್ಲಿ ತಲುಪಿದ ಕೂಡಲೇ ಆ ಹೆಜ್ಜೆಗಳು ಹಠಾತ್ತಾಗಿ ಮಾಯವಾಗಿ ಬಿಟ್ಟವು. ಸ್ನೇಹಿತರೆ, ಈ ರೀತಿ ಅನುಭವ ನಿಮಗೆ ಆಗಿದ್ದರೆ ನೀವು ಅಲ್ಲೇ ನಿಲ್ಲುತ್ತೀರಾ ಅಥವಾ ನಿಮ್ಮ ಕಾಲಿಗೆ ಬುದ್ಧಿ ಹೇಳುತ್ತೀರಾ? ಸ್ನೇಹಿತರೆ, ಕಲಾವತಿ ಆಸ್ಪತ್ರೆಯ ಗೋಸ್ಟ್ ಸ್ಟೋರೀಸ್ ಕೇಳಿ ಜನರು ನಡುಗುತ್ತಿದ್ದಂತೆ ಅದರ ಬಗ್ಗೆ ಹಲವು ವದಂತಿಗಳು ಹರಡಿದವು. ಅಲ್ಲಿನ ಜನ ಹೇಳುತ್ತಾರೆ, ಆಸ್ಪತ್ರೆಯ ಜಾಗ ಮೊದಲು ಸ್ಮಶಾನವಾಗಿತ್ತು, ಆದ್ದರಿಂದ ಸತ್ತವರ ಆತ್ಮಗಳು ಇಲ್ಲಿ ಅಲೆದಾಡುತ್ತಿವೆ. ಹಾಗೂ ಆಸ್ಪತ್ರೆ ಕಟ್ಟುವಾಗ ಹಲವಾರು ಆಕಸ್ಮಿಕ ಸಾವುಗಳು ನಡೆದವು, ಅದರಿಂದ ಆ ಸ್ಥಳ ಶಾಪಿತವಾಯಿತು. ಹಾಗೂ ಕೆಲವರು ನಂಬಿಕೆ ಇಟ್ಟುಕೊಂಡದ್ದು ಏನೆಂದರೆ, ಬಿಳಿ ಸೀರೆ ತೊಟ್ಟ ಮಹಿಳೆ ಅಂದರೆ ಕಲಾವತಿ ಅವರ ಆತ್ಮವೇ ಅವರು ಬಡವರಿಗೆ ಆಸ್ಪತ್ರೆ ಕಟ್ಟಿಸಿಕೊಟ್ಟರು. ಆದರೆ ಅವರ ಆತ್ಮ ಹಾಸ್ಪಿಟಲ್ ಗೋಡೆಗಳೊಳಗೆ ಸಿಕ್ಕಿ ಹಾಕಿಕೊಂಡಿದೆ ಎಂದು ಹೇಳುತ್ತಾರೆ. ಆದರೆ ವಿಜ್ಞಾನಿಗಳು ಏನು ಹೇಳುತ್ತಾರೆ ಗೊತ್ತಾ? ಆಸ್ಪತ್ರೆಯಲ್ಲಿ ರಾತ್ರಿ ಕೆಲಸ ಮಾಡುವವರು ನಿದ್ರೆ ಕಳೆದುಕೊಂಡಿರುತ್ತಾರೆ. ಆ ಒತ್ತಡದಿಂದ ಕಣ್ಣುಗಳಿಗೆ ಭ್ರಮೆಗಳು ಕಾಣಿಸುವುದು ಸರ್ವೇ ಸಾಮಾನ್ಯ. ಶವಗಳ ಕೊಠಡಿಯಲ್ಲಿ ಇರುವ ತೀವ್ರ ತಂಪು, ಬೆಳಕಿನ ನೆರಳುಗಳು ಮನುಷ್ಯನಿಗೆ ಅಸಾಧಾರಣ ಅನುಭವವಾಗುತ್ತದೆ. ಮತ್ತು ಬಾಗಿಲು ಸ್ವತಃ ತೆರೆದುಕೊಳ್ಳುವುದು, ಶಬ್ದಗಳು ಕೇಳಿಸುವುದು ಇವು ಎಲ್ಲವೂ ಗಾಳಿ, ಕಟ್ಟಡದ ಹಳೆಯ ರಚನೆ ಅಥವಾ ವಿದ್ಯುತ್ ಸಮಸ್ಯೆಗಳಿಂದಾಗುತ್ತವೆ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಆದರೆ ವಿಜ್ಞಾನಿಗಳ ಮಾತು ಕೇಳಿದರೆ ಎಲ್ಲವೂ ತಾರ್ಕಿಕವಾಗಿ ಅನ್ನಿಸುತ್ತವೆ. ಆದರೆ ಪ್ರಶ್ನೆ ಏನೆಂದರೆ, ಹೀಗೆ ಹೃದಯ ನಡುಗಿಸುವ ಭೂತದ ಕಥೆಗಳನ್ನು ಅನುಭವಿಸಿದ ನೂರಾರು ಜನರು ಸುಳ್ಳು ಹೇಳುತ್ತಾರೆಯೇ? ಸ್ನೇಹಿತರೆ, ನಿಮಗೆ ಏನು ಅನ್ನಿಸುತ್ತಿದೆ? ನಿಮ್ಮ ಮುಂದೆ 100 ಜನರು ಒಂದೇ ಕಥೆಯನ್ನೇ ಹೇಳಿದ್ರೆ ನೀವು ಅದನ್ನು ಗಾಳಿ ಕಥೆ ಎಂದು ನಂಬುತ್ತೀರಾ ಅಥವಾ ಅವರ ಅನುಭವಗಳಲ್ಲಿ ನಿಜವಾಗಿಯೂ ಏನೋ ಅಸಾಧಾರಣ ಶಕ್ತಿ ಕೆಲಸ ಮಾಡುತ್ತಿದೆ ಅಂತ ನಂಬುತ್ತೀರಾ? ಸ್ನೇಹಿತರೆ, ಈಗಿನ ಕಾಲದಲ್ಲಿ ಕಲಾವತಿ ಆಸ್ಪತ್ರೆ ಹೇಗಿದೆ ಗೊತ್ತಾ? ಇಂದಿಗೂ ಅದು ಕಾರ್ಯನಿರ್ವಹಿಸುತ್ತಿದೆ. ಅಲ್ಲಿ ಸಾವಿರಾರು ರೋಗಿಗಳು ಪ್ರತಿದಿನ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅಲ್ಲಿ ಕೆಲಸ ಮಾಡುತ್ತಿರುವ ವೈದ್ಯರು, ನರ್ಸ್ಗಳು ತಮ್ಮ ಕರ್ತವ್ಯವನ್ನು ಮುಂದುವರಿಸುತ್ತಿದ್ದಾರೆ. ಆದರೆ ಹಾಂಟೆಡ್ ಹೆಸರು ಅಳಿಸಲೇ ಇಲ್ಲ. ಇಂದಿಗೂ ಜನರು ರಾತ್ರಿಯ ಸಮಯದಲ್ಲಿ ಆ ಆಸ್ಪತ್ರೆಯೊಳಗೆ ಹೋಗುವುದಕ್ಕೆ ಹೆದರುತ್ತಾರೆ. ಅಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಕೂಡ ರಾತ್ರಿ ಕರ್ತವ್ಯಕ್ಕೆ ಧೈರ್ಯ ಬೇಕು ಅಂತಾರೆ.
ಹಲವಾರು ಬಾರಿ ಪತ್ರಕರ್ತರು ಈ ಆಸ್ಪತ್ರೆಯ ಬಗ್ಗೆ ವರದಿಗಳು ಮಾಡಿದ್ದಾರೆ. ಅವರು ಹೇಳಿದ್ದು ಅಲ್ಲಿ ನಿಜವಾಗಿಯೇ ಏನೋ ವಿಚಿತ್ರ ವಾತಾವರಣ ಇದೆ. ಯಾವುದೇ ಆಧಾರವಿಲ್ಲದಿದ್ದರೂ ಹಾಸ್ಪಿಟಲ್ ಗೋಡೆಗಳ ಮಧ್ಯೆ ಒಂದು ಭಯ ಹುಟ್ಟಿಸುವ ಶಕ್ತಿ ಇದ್ದಂತೆ ಅನ್ನಿಸುತ್ತದೆ. ಇನ್ನು ಜನರ ನಂಬಿಕೆಯ ಪ್ರಕಾರ ಕಲಾವತಿ ಆಸ್ಪತ್ರೆ ಒಂದು ಶಾಪಿತ ಜಾಗ. ಬಿಳಿ ಸೀರೆ ತೊಟ್ಟ ಮಹಿಳೆ ಇನ್ನೂ ಅಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಮಧ್ಯರಾತ್ರಿ 3 ಗಂಟೆಗೆ ಯಾರಾದರೂ ಒಬ್ಬರೇ ಆ ದಾರಿಯಲ್ಲಿ ಹೋದರೆ ಅವರ ಹಿಂದೆ ಹೆಜ್ಜೆ ಸದ್ದು ಕೇಳಿಸುತ್ತವೆ. ಹಾಗೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ಬರುವ ಹಲವರು ಈ ವಾರ್ಡ್ ಹಾಂಟೆಡ್, ಅಲ್ಲಿ ನನ್ನನ್ನು ಇರಿಸಬೇಡಿ ಅಂತ ಬೇಡಿಕೊಳ್ಳುತ್ತಾರೆ. ಕೆಲವರು ಡಿಸ್ಚಾರ್ಜ್ ಆದ ನಂತರವೂ ತಮ್ಮ ಕನಸುಗಳಲ್ಲಿ ಅದೇ ಬಿಳಿ ಸೀರೆ ತೊಟ್ಟ ಮಹಿಳೆಯನ್ನು ನೋಡುತ್ತಾರೆ ಎಂದು ಹೇಳುತ್ತಾರೆ. ಆದರೆ ಸ್ನೇಹಿತರೆ, ಮತ್ತೊಂದು ಸತ್ಯವೂ ಇದೆ. ಇಷ್ಟೊಂದು ಭಯಾನಕ ಹೆಸರು ಇದ್ದರೂ ಕಲಾವತಿ ಆಸ್ಪತ್ರೆ ಅನೇಕ ಜನರ ಜೀವ ಉಳಿಸಿದೆ. ಅಲ್ಲಿ ಚಿಕಿತ್ಸೆ ಪಡೆದು ಲಕ್ಷಾಂತರ ಜನರು ಹೊಸ ಜೀವನವನ್ನು ಪಡೆದಿದ್ದಾರೆ. ಹೀಗಾಗಿಯೇ ಕೆಲವರಿಗೆ ಅದು ಹಾಂಟೆಡ್ ಹಾಸ್ಪಿಟಲ್ ಆಗಿದ್ದರೂ ಇನ್ನು ಹಲವರಿಗೆ ಅದು ದೇವರಂತೆ ಅನ್ನಿಸುತ್ತದೆ. ಸ್ನೇಹಿತರೆ, ಈ ಪ್ರಶ್ನೆ ನಿಮಗೆ. ನೀವು ಮುಂಬೈಗೆ ಹೋದಾಗ ಯಾರಾದರೂ ನಿಮಗೆ ಈ ಆಸ್ಪತ್ರೆಯೊಳಗೆ ಒಂದು ರಾತ್ರಿ ಕಳೆಯುವ ಸವಾಲು ನೀಡಿದರೆ ನೀವು ಧೈರ್ಯ ಮಾಡಿ ಒಪ್ಪಿಕೊಳ್ಳುತ್ತೀರಾ ಅಥವಾ ಭಯದಿಂದ ಹಿಂದೆ ಸರಿಯುತ್ತೀರಾ? ಸ್ನೇಹಿತರೆ, ಒಟ್ಟಿನಲ್ಲಿ ಈ ಆಸ್ಪತ್ರೆಯ ಬಗ್ಗೆ ಜನರ ಅನುಭವಗಳು ಹಾಗೂ ವಿಜ್ಞಾನಿಗಳ ನಿಲುವುಗಳು ಕೂಡ ನಿಮಗೆ ತಿಳಿಸಿದ್ದೇನೆ. ಸ್ನೇಹಿತರೆ, ಇದು ನಿಜವೇ ಅಥವಾ ಸುಳ್ಳೇ ಅದು ನಿಮ್ಮ ನಿರ್ಧಾರ. ಆದರೆ ಒಂದು ಪ್ರಶ್ನೆ ನಿಮಗೆ, ನಿಮ್ಮ ಊರಿನಲ್ಲಿಯೂ ಹೀಗೆ ಹಾಂಟೆಡ್ ಅಂತ ಹೇಳಲಾಗುವ ಜಾಗಗಳಿದ್ದರೆ ಅಥವಾ ನೀವು ಸ್ವತಃ ಅನುಭವಿಸಿದ ಗೋಸ್ಟ್ ಸ್ಟೋರಿ ಇದ್ದರೆ ಇದೆಲ್ಲವನ್ನು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ನಿಮ್ಮ ಕತೆಗಳು ಕೂಡ ಮುಂದಿನ Secret ಲೋಕ ಎಪಿಸೋಡ್ನಲ್ಲಿ ಕಾಣಿಸಿಕೊಳ್ಳಬಹುದು.